ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. ಬಹುಶಃ ಇವತ್ತಿನ ಈ ಕಥೆಯನ್ನು ನೀವು ಕೇಳಿರಬಹುದು, ಕೇಳಿಲ್ದೇನೂ ಇರಬಹುದು. ಇದು ಅಕ್ಬರ್ ಮತ್ತು ಬೀರ್ಬಲ್ಲನ ನಡುವೆ ನಡೆದಂತಹ ಸ್ವಾರಸ್ಯಕರ ಕಥೆ ಮತ್ತು ಸಂದೇಶಾತ್ಮಕವಾದಂತಹ ಸನ್ನಿವೇಶ. ಒಂದು ಬಾರಿ ರಾಜದರ್ಬಾರ್ನಲ್ಲಿ ಅಕ್ಬರ್ ಕುಳಿತಿದ್ದ. ಅವನಿಗೆ ಮೊಮ್ಮಗನನ್ನು ನೋಡಬೇಕು ಅನ್ನೋ ತಹತಹಿಕೆ ಯಾವಾಗಲೂ ಇರ್ತಿತ್ತು. ಅದೇ ಕಾರಣಕ್ಕೆ ಅವತ್ತಿಗೆ ಮೊಮ್ಮಗನನ್ನು ಕೂಡ ಕೈಗೆತ್ಕೊಂಡಿದ್ದ. ಬಹಳ ಕಾಲದ ನಂತರ ತನ್ನ ಮಗ ಜಹಾಂಗೀರನಿಗೆ ಶಹಜಹಾನ್ ಹುಟ್ಟಿದ್ದ. ಸಾಮಾನ್ಯವಾಗಿ ರಾಜವಂಶದಲ್ಲಿ ಹುಟ್ಟಿದ ಮೇಲೆ ಎಲ್ಲ ಸುಖ ವೈಭೋಗಗಳು ಮೊಮ್ಮಗುವಿಗೆ ದೊರಕಿತ್ತು. ಜೊತೆಗೆ ಆತನನ್ನು ನೋಡ್ಕೊಳ್ಳೋದಕ್ಕೆ ಆಳುಕಾಳುಗಳಿದ್ರು, ಮತ್ತು ಆತನನ್ನು ಅಷ್ಟು ಸುಂದರವಾಗಿ ಕಾಣೋದಕ್ಕೆ ಏನೆಲ್ಲ ಅಲಂಕಾರ ಬೇಕೋ ಎಲ್ಲವನ್ನೂ ಮಾಡೋದಕ್ಕೂ ಕೂಡ ಸಖಿಯರಿದ್ದರು. ಮಗು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಂಥವರೂ ಕೂಡ ಮುದ್ದಿಸ್ಬೇಕು ಅಂತ ಅನ್ನಿಸ್ತಿತ್ತು. ಶಹಜಹಾನ್ ಅಷ್ಟು ಚೆನ್ನಾಗಿದ್ದ. ಅವತ್ತು ರಾಜಸಭೆಯಲ್ಲಿ ಮುದ್ದಿಸ್ತಾ ಇದ್ದಂತಹ ಅಕ್ಬರ್ ಎಲ್ಲರನ್ನೂ ಕೇಳ್ದ, ಹೇಗಿದ್ದಾನೆ ನನ್ನ ಮೊಮ್ಮಗು? ಅವನು ರಾಜ, ರಾಜನ ಮಾತನ್ನು ಯಾರೂ ಕೂಡ ಧಿಕ್ಕರಿಸೋದಿಲ್ಲ. ಜೊತೆಗೆ ಆತನ ಕೈಯಲ್ಲಿರೋದು ಮುಂದಿನ ವಾರಸುದಾರ, ಸಾಮ್ರಾಜ್ಯವನ್ನು ನೋಡ್ಕೊಳ್ಬಹುದಾದಂತಹ ಶಹಜಹಾನ್. ಇಂಥವನ ಬಗ್ಗೆ ನಾವಿಲ್ಲ ಸಲ್ಲದನ್ನು ಹೇಳಿದ್ರೆ ಅಕ್ಬರ್ ನಮ್ಮ ತಲೆ ಕಡಿತಾನೆ ಅಂತ ಎಲ್ಲರಿಗೂ ಗೊತ್ತಿತ್ತು. ಹೀಗಾಗಿ ಎಲ್ಲರೂ ಅದ್ಭುತವಾದ ಮಗು, ಎಷ್ಟು ಸುಂದರವಾಗಿದ್ದಾನೆ ಅಂದರೆ ಈ ಜಗತ್ತಿನಲ್ಲಿರುವಂತಹ ಅತಿರೂಪವಂತ ಇವನೊಬ್ಬನೇ ಅನ್ನೋ ಹಾಗೆ ಎಲ್ಲರೂ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ಬಿಟ್ರು ಅಕ್ಬರನ್ನು. ಆದರೆ ಬೀರ್ಬಲ್ ಅಲ್ಲೇ ಕುಳಿತಿದ್ದ, ಏನನ್ನೂ ಮಾತನಾಡ್ತಾ ಇರಲಿಲ್ಲ, ಸೈಲೆಂಟಾಗಿದ್ದ. ಯಾಕೆ ಮೌನವಾಗಿದ್ದಾನಲ್ಲ ಯೋಚನೆ ಮಾಡ್ದ ಅಕ್ಬರ್. ಆತನನ್ನು ಕೆಣಕಬೇಕು ಅನ್ನಿಸ್ತು. ಬೀರ್ಬಲ್, ಏನಿದು ಈ ಮೌನ? ಎಲ್ಲರೂ ಕೂಡ ನನ್ನ ಮೊಮ್ಮಗನ ಬಗ್ಗೆ ಮಾತಾಡ್ತಾ ಇದ್ದಾರೆ, ನೀನು ಮಾತ್ರ ಏನನ್ನೂ ಹೇಳ್ತಾ ಇಲ್ವಲ್ಲ, ಯಾಕೆ? ನಿನಗೆ ನನ್ನ ಮೊಮ್ಮಗ ಇಷ್ಟ ಆಗಲಿಲ್ವಾ ಕೇಳ್ದ ಅಕ್ಬರ್. ಹಾಗೇನಿಲ್ಲ, ನಿಮ್ಮ ಮೊಮ್ಮಗ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಹಾಗಂತ ನಿಮ್ಮ ಮೊಮ್ಮಗ ಒಬ್ಬನೇ ಈ ಜಗತ್ತಿನಲ್ಲಿ ತುಂಬ ಸುಂದರವಾಗಿದ್ದಾನೆ, ತುಂಬ ಚೆನ್ನಾಗಿದ್ದಾನೆ, ನೀವು ಮಾತ್ರ ಆತನನ್ನು ತುಂಬ ಪ್ರೀತಿಸ್ತೀರಾ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಬಹಳ ಸುಂದರವಾಗಿರುವಂತಹ ಮಕ್ಕಳನ್ನು ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟ ಬೀರ್ಬಲ್. ಅಕ್ಬರನಿಗೆ ಕೋಪ ನೆತ್ತಿಗೇರ್ಬಿಡ್ತು. ಬೀರ್ಬಲ್, ಏನು ಮಾತಾಡ್ತಾ ಇದೀಯಾ? ನಿನ್ನ ತಲೆ ಹರಟೆಯನ್ನು ನಿಲ್ಲಿಸು. ನೀನು ನಿನ್ನ ದೊರೆ ಹತ್ರ ಮಾತಾಡ್ತಿದ್ದೀನಿ ಅನ್ನೋ ವ್ಯವಧಾನ ಮತ್ತು ವಿವೇಚನೆ ನಿನಗಿರಲಿ. ಸ್ವಲ್ಪ ಖಾರವಾಗೇ ನುಡಿದ ಬೀರ್ಬಲ್. ಅಷ್ಟೇ ವಿನಮ್ರನಾಗಿ, ಇಲ್ಲ ಹುಜೂರ್, ನಾನು ನಿಮಗೆ ನೋವಾಗಲಿ ಅಂತ ಹೇಳಲಿಲ್ಲ, ಇರುವಂತಹ ವಾಸ್ತವವನ್ನು ನಿಮಗೆ ಪರಿಚಯ ಮಾಡಿಕೊಟ್ಟೆ ಅನ್ನೋ ಮಾತನ್ನು ಹೇಳ್ದ. ಅದು ಹೇಗೆ ಹೇಳ್ತೀಯ ನೀನು, ನನ್ನ ಮೊಮ್ಮಗನಿಗಿಂತಲೂ ತುಂಬ ಸುಂದರವಾಗಿರೋರು ಈ ಜಗತ್ತಲ್ಲಿದ್ದಾರೆ ಅಂತ? ಹುಜೂರ್, ನನಗೆ 2 ದಿನ ಅವಕಾಶ ಕೊಡಿ, ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ನಾನು ಕೊಡ್ತೀನಿ, ಸಮರ್ಪಕವಾಗಿ ಕೊಡ್ತೀನಿ, ಇಡೀ ರಾಜ್ಯಸಭೆಗೂ ಕೂಡ ಆ ಉತ್ತರವನ್ನು ನಾನು ಕೊಡ್ತೀನಿ ಅನ್ನೋ ಮಾತನ್ನು ಬೀರ್ಬಲ್ ಹೇಳ್ದ. ಅಕ್ಬರ್, ಸರಿ ಸರಿ, 2 ದಿನ ತಾನೇ ತಗೋ, ಆದರೆ 2 ದಿನದ ನಂತರ ನಾನು ಒಪ್ಪುವಂತಹ ಉತ್ತರವನ್ನು ನೀನು ಕೊಡಲೇಬೇಕು, ಇಲ್ಲದೆ ಹೋದರೆ ನಿನ್ನ ಶಿರಚ್ಛೇದನ ಮಾಡ್ತೀನಿ ಹಾಗಂತ ಗುಡುಗಿದ ಅಕ್ಬರ್ ಮತ್ತೆ ಮೊಮ್ಮಗನನ್ನು ಮುದ್ದಾಡ್ತಾ ಇದ್ದ.
ಸರಿ ಅಂತ ಬೀರ್ಬಲ್ ಹೊರಟು ಹೋದ. ಬೀರ್ಬಲ್ನ ಕಂಡ್ರಾಗ್ದವರು ಇವತ್ತೈತೆ ಏನೋ ನಾನೇ ದೊಡ್ಡ ಬುದ್ಧಿವಂತ ಅನ್ಕೊಂಡಿದ್ದ, ಅಕ್ಬರ್ನ ಹತ್ರ ಸರಿಯಾಗಿ ಸಿಕ್ಕಾಕೊಂಡವನೆ, ಇದನ್ನೇ ಹಣೆ ಬರಹ ಅನ್ನೋದು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ರು. 2 ದಿನ ಕಳೀತು. ಎಂದಿನಂತೆ ರಾಜ್ಯಸಭೆಗೆ ಬಂದ ಬೀರ್ಬಲ್ ಹಾಗೆ ಕುಳಿತ. ಆತನನ್ನು ನೋಡಿದಂತಹ ಅಕ್ಬರ್, ಓ ಹೌದಲ್ವಾ, ಇವತ್ತೆರಡು ದಿನ ಮುಗೀತು, ಏನಾಯಿತು ಬೀರ್ಬಲ್? 2 ದಿನದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ನಿಮ್ಮ ಮೊಮ್ಮಗನಂತೆ ಸುಂದರವಾಗಿರೋ ಹುಡುಗನನ್ನು ತಂದು ತೋರಿಸ್ತೀನಿ ಎಂದೆ, ನೋಡಿದ್ರೆ ಖಾಲಿ ಕೈಯಲ್ಲಿ ಬಂದಿದ್ದೀಯಾ? ಆತನನ್ನು ಛೇಡಿಸುವಂತೆ ಕೇಳಿದ ಅಕ್ಬರ್. ಏನಿಲ್ಲ ಹುಜೂರ್, ನಾನು ನೋಡಿದ್ದೀನಿ, ನೀವು ನನ್ನ ಜೊತೆಗೆ ಬಂದರೆ ನಾನು ನಿಮಗೆ ತೋರಿಸ್ತೀನಿ ಅಂತ ಅಂದ. ಹೌದಾ, ಯಾರೋ ಹುಡುಗ, ನೋಡೇ ಬಿಡೋಣ ನಡಿ ಅಂತ ಹೇಳಿ ತನ್ನ ರಾಜ ದರ್ಬಾರ್ನಲ್ಲಿದ್ದ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಅಕ್ಬರ್ ಬೀರ್ಬಲ್ ಎಲ್ಲಿ ಕರ್ಕೊಂಡೋದ್ನೋ ಅಲ್ಲಿ ಹೋದ. ಅಲ್ಲಿ ಹೋಗಿ ನೋಡ್ತಾನೆ, ಅಕ್ಬರ್ಗೆ ಭಾಳನೇ ಬೇಜಾರಾಗೋಯ್ತು. ಬೀರ್ಬಲ್ನ ಕಡೆಗೆ ಕೆಟ್ಟ ನೋಟ ಬೀರ್ದ. ಕಣ್ಣು ಕೆಂಪಗಾಗಿತ್ತು, ಕೋಪ ಅವನ ಕಣ್ಣಲ್ಲಿ ಕುದೀತಾ ಇತ್ತು. ಬೀರ್ಬಲ್ ಆತನನ್ನು ಶಾಂತವಾಗೇ ನೋಡ್ದ. ಏನು ಬೀರ್ಬಲ್ ನಿಂದು ಕುಚೋದ್ಯ, ನನ್ನಂಥ ರಾಜನನ್ನು ನೀನು ಎಲ್ಲಿ ಕರ್ಕೊಬಂದಿದೀಯಾ ಗೊತ್ತಾ? ಈ ಗುಡಿಸ್ಲಲ್ಲಿ ಏನಿದೆ ತೋರಿಸ್ದ. ಅದು ಗುಡಿಸ್ಲಾಗಿತ್ತು. ಸುತ್ತಮುತ್ತಲು ಕೂಡ ಒಂದು ಐದಾರು ಗುಡಿಸ್ಲುಗಳಿದ್ದೋ, ನೋಡೋದಕ್ಕೆ ಅತ್ಯಂತ ಕೊಳಕಾಗಿತ್ತು. ಅದನ್ನು ನೋಡಿ, ಅಲ್ಲ, ಇಂಥ ಒಂದು ಗಲೀಜು ಸ್ಥಳದಲ್ಲಿ ನನ್ನ ಮೊಮ್ಮಗನನ್ನೂ ಮೀರಿಸುವಂಥ ಹುಡುಗ ಇದ್ದಾನೆ ಅಂತ ಹೇಳ್ತೀಯಲ್ಲ, ನಂಬೋದಕ್ಕೆ ನಾನೇನು ಮೂರ್ಖನ? ಮತ್ತೆ ರೇಗದ. ಬೀರ್ಬಲ್ ಒಂದು ನಿಮಿಷ ತಾಳಿ ಅಂತ ಹೇಳ್ದ. ಅಷ್ಟರಲ್ಲಿ ಒಂದು ಮಗು ಆ ಗುಡಿಸ್ಲಿಂದ ಹೊರಗಡೆ ಬಂತು. ಸರಿಯಾಗಿ ಆ ಮಗು ಚಡ್ಡಿಯನ್ನು ಹಾಕ್ಕೊಂಡಿರಲಿಲ್ಲ, ಮೂಗ್ನಲ್ಲಿ ಸಿಂಬಳ ಸುರಿಸ್ತಾ ಇತ್ತು. ಆಮೇಲೆ ಸ್ನಾನ ಮಾಡೇ 5-6 ದಿನ ಆಗೋಗ್ಬಿಟ್ಟಿತ್ತು ಮಗು. ಅದನ್ನು ನೋಡಿ ಅಕ್ಬರ್ ಮುಖ ಕಿವುಚ್ದ. ಛೆ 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 ಛೆ, ಎಷ್ಟು ಅಸಹ್ಯವಾಗಿದೆ ಮಗು, ಇಷ್ಟು ಕೆಟ್ಟದಾಗಿರೋ ಮಗುನ ತುಂಬ ಸುಂದರವಾಗಿದ್ದಾನೆ ಅಂತ ಹೇಳ್ತಾನಲ್ಲ ಇವನು, ಬೀರ್ಬಲ್ಗೇನು ತಲೆಕೆಟ್ಟೋಗಿದ್ಯಾ? ಅಕ್ಬರ್ ಯೋಚನೆ ಮಾಡ್ದ. ಅಕ್ಬರ್ ಏನು ಯೋಚನೆ ಮಾಡಿದ್ನೋ ಎಲ್ಲರೂ ಕೂಡ ಅದನ್ನೇ ಯೋಚನೆ ಮಾಡಿದ್ದು. ಯಪ್ಪ ಯಪ್ಪ, ಈ ಮಗುನ ಅತ್ಯಂತ ಸುಂದರವಾಗಿದೆ ಅಂತ ಕರ್ಕೊಂಬಂದಿದ್ದಾನಲ್ಲ ಬೀರ್ಬಲ್ಲು, ಇವತ್ತಿನ ಶಿರಚ್ಛೇದನ ಖಂಡಿತ ಬಿಡು. ಆಡ್ಕೊಳ್ಳೋರು ಆಡ್ಕೊಂಡ್ರು. ಇದನ್ನೆಲ್ಲ ನೋಡ್ತಾ ಇದ್ನಲ್ಲ ಅಕ್ಬರ್ ಇದ್ದಕ್ಕಿದ್ದಂಗೆ ಜೋರಾಗೆ ಮಾತನಾಡ್ಬಿಟ್ಟ. ಏನು ಬೀರ್ಬಲ್ ನೀನು ಮಾಡ್ತಾ ಇರೋದು? ಆ ಹುಡುಗ ನೋಡು ಎಷ್ಟು ಕೆಟ್ಟದಾಗಿದ್ದಾನೆ, ಎಷ್ಟು ಕೊಳಕಾಗಿದ್ದಾನೆ, ಅವನೆಲ್ಲಿ, ನನ್ನ ಮೊಮ್ಮಗ ಎಲ್ಲಿ? ಶಹಜಹಾನ್ ನೋಡಿದೀಯಾ ಎಷ್ಟು ಮುದ್ದಾಗಿದ್ದಾನೆ, ಅವನು ನೋಡಿದ್ರೆ ಎಂಥವ್ರು ಕೂಡ ಮುದ್ದಿಸ್ತಾರೆ, ಈ ಹುಡುಗನ್ ನೋಡಿದ್ರೆ ಮುದ್ದಿಸ್ಬೇಕು ಅನ್ಸುತ್ತಾ, ಹೆಂಗೆ ವಕ್ರ ವಕ್ರವಾಗಿದ್ದಾನೆ ಅಂತ ಅಂದ್ಬಿಟ್ಟ. ಅಕ್ಬರ್ ಹೇಳಿದ ಮಾತು ಕೇಳಿಸ್ಕೊಂಡು ಈತ ಯಾರು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಒಳಗಡೆ ಆ ಹುಡುಗನ ತಾಯಿ ಕೆಲಸ ಮಾಡ್ತಾ ಇದ್ಲು. ಈ ಮಾತನ್ನ ಕೇಳಿಸ್ಕೊಂಡವಳೆ ಹೊರಗಡೆ ಓಡ್ ಬಂದ್ಲು. ಯಾರೋ ಅದು ನನ್ನ ಮಗನ ಬೈತಾ ಇರೋದು ಅಂತ ಹೊರಗಡೆ ಬಂದು ಅಲ್ಲಿ ನಿಂತಿದ್ದಂತಹ ಮಗುವನ್ನು ಎತ್ಕೊಂಡು, ಬೇಜಾರಾಯ್ತಮ್ಮ, ಯಾಕಮ್ಮ ಹೊರಗಡೆ ಬಂದೆ ಅಂತ ಅಂದ್ಬಿಟ್ಟು ಅದನ್ನು ಮುದ್ದಿಸ್ತಾ ಇದ್ಲು. ಊಟ ಮಾಡಬೇಕಲ್ವಾ, ನೋಡು ಎಷ್ಟೊತ್ತಾಯಿತು, ನಿನಗೋಸ್ಕರ ಊಟ ಮಾಡ್ತಾ ಇದ್ದೀನಿ, ಅಯ್ಯೋ ನನ್ನ ರನ್ನ, ಅಯ್ಯೋ ನನ್ನ ಬಂಗಾರ, ಅಯ್ಯೋ ನನ್ನ ಚಿನ್ನ, ಬಾಪ ಊಟ ಮಾಡು ಅಂತ ಮುದ್ದಿಸ್ತಾ ಇದ್ಲು.
ಅದನ್ನ ನೋಡಿ ಅಕ್ಬರನಿಗೆ ಆಶ್ಚರ್ಯ ಆಗೋಯ್ತು. ಇಷ್ಟು ಕೆಟ್ಟದಾಗಿರೋ ಹುಡುಗನ್ನು ಇಷ್ಟೊಂದು ಮುದ್ದಿಸ್ತಾಳಲ್ಲ, ಈ ಅಮ್ಮಂಗೇನು ಬುದ್ಧಿ ಭ್ರಮಣೆ ಆಗಿದೆಯಾ ಅಂತ ಮನಸ್ಸಲ್ಲಿ ಅಂದ್ಕೊಂಡ. ಅದನ್ನು ನೇರವಾಗಿ ಬೀರ್ಬಲನಿಗೆ ಕೇಳ್ದ. ಅವಳು ಅಕ್ಬರನನ್ನು ನೋಡಿ ತಲೆ ತಗ್ಗಿಸಿ ತಾನು ಆಡಿದಂತಹ ಮಾತಿಗೆ ಕ್ಷಮಾಪಣೆಯನ್ನು ಕೇಳಿದ್ಲು. ಅಕ್ಬರ್ ಅವಳ ಬಗ್ಗೆ ಹೆಚ್ಚೇನು ಗಮನ ಕೊಡಲಿಲ್ಲ. ಬೀರ್ಬಲ್ನನ್ನು ಕೇಳ್ದ, ನೀನು ಹೇಗೆ ಈ ಹುಡುಗ ತುಂಬ ಸುಂದರವಾಗಿದ್ದಾನೆ ಅಂತ ಹೇಳ್ತೀಯಾ ಹೇಳು ಅಂತ. ಆಗ ಬೀರ್ಬಲ್ ಹೇಳ್ದ, ನೋಡಿ ಹುಜೂರ್, ನಿಮ್ಮ ಮಗ ಅಥವಾ ನಿಮ್ಮ ಮೊಮ್ಮಗ ನಿಮಗೆ ಬಹಳನೇ ಇಷ್ಟ. ಯಾಕೆ ಅಂದರೆ ಅವನನ್ನು ನೀವು ಸಾಕ್ತಾ ಇದ್ದೀರಾ, ನಿಮ್ಮದೇ ರಕ್ತ ಅದು, ನಿಮ್ಮ ಒಂದು ವಂಶದಲ್ಲಿ ಹುಟ್ಟಿದವ ಅನ್ನೋ ಹೆಮ್ಮೆ ಗೌರವ ನಿಮಗಿದೆ. ಹೀಗಾಗಿಯೇ ಆತನನ್ನು ನೀವು ತುಂಬ ಮುದ್ದಿಸ್ತೀರಾ. ಆತ ನಿಮಗೆ ಚಿನ್ನನೂ ಆಗ್ತಾನೆ, ಬಂಗಾರನೂ ಆಗ್ತಾನೆ, ರನ್ನನೂ ಆಗ್ತಾನೆ. ನಮಗೆ ನಮ್ಮ ಮಕ್ಕಳು ಕೂಡ ಚಿನ್ನ, ರನ್ನ, ಬಂಗಾರ ಆಗ್ತಾರೆ. ನೋಡಿ, ಗುಡಿಸ್ಲಲ್ಲಿದ್ದಾಳೆ, ಆಕೆಗೆ ಬೇರೇನೂ ಇಲ್ಲ, ನಾಳೆ ಅಂದ್ರೇನು ಗೊತ್ತಿಲ್ಲ, ನಾವು ಹೀಗೆ ಇರ್ತೀವ ಅದು ಗೊತ್ತಿಲ್ಲ, ನಾವು ಚೆನ್ನಾಗಿದ್ದೀವ, ಚೆನ್ನಾಗಿದ್ದಾಳೆ, ಅವಳಿಗೆ ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿದ್ದಾಳೆ. ಆಕೆ ಕೂಡ ತನ್ನ ಮಗನನ್ನೇ ತನ್ನ ದೈವ ಅಂದ್ಕೊಂಡಿದ್ದಾಳೆ, ತನ್ನ ಮಗನನ್ನೇ ತನ್ನ ರನ್ನ, ಚಿನ್ನ, ಬಂಗಾರ, ಮುದ್ದು ಎಲ್ಲವೂ ಅಂದ್ಕೊಂಡಿದ್ದಾಳೆ. ಅವನೊಬ್ಬ ಇದ್ರೆ ಸಾಕು, ನನಗೆ ಈ ಜಗತ್ತೇ ಬೇಡ ಅಂತ ಅವಳು ಕೂಡ ಹೇಳ್ತಾಳೆ. ನೀವು ಕೂಡ ಅದನ್ನೇ ತಾನೇ ಹೇಳಿದ್ದು, ಈ ಜಗತ್ತಲ್ಲಿ ನನ್ನ ಮೊಮ್ಮಗನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ. ಹಾಗಂದ ಮೇಲೆ ಸೌಂದರ್ಯ ಅನ್ನೋದು ನಿಮಗೆ ಬಾಹ್ಯ ರೂಪಕ್ಕೆ ಕಾಣಿಸುತ್ತೋ ಆಂತರಿಕವಾಗಿ ಕಾಣಿಸುತ್ತೋ? ಆಂತರ್ಯದ ಸೌಂದರ್ಯ ಮುಖ್ಯ ಅನ್ನೋದು ತಾಯಿಯ ಮನಸ್ಸು, ಬಾಹ್ಯ ಸೌಂದರ್ಯವೇ ಮುಖ್ಯ ಅನ್ನೋದು ನಮ್ಮಂತೆ ನಿಮ್ಮಂತೆ ಯೋಚಿಸುವವರ ಮನಸ್ಸು. ಇದರಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ, ಯಾರು ಸುಂದರ ಯಾರು ಸುಂದರವಲ್ಲ ನೀವೇ ಹೇಳಬೇಕು ಅಂತ ಅಕ್ಬರ್ಗೆ ಉತ್ತರವನ್ನು ಹೇಳೋದಕ್ಕೆ ಕೇಳಿಕೊಂಡ. ಅಕ್ಬರ್ ಒಂದು ಕ್ಷಣ ಮೌನವಾಗಿ ನಿಂತ. ಆನಂತರ, ಹೌದು ಬೀರ್ಬಲ್, ನಿನ್ನನ್ನು ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ. ಅವರವರ ಮಕ್ಕಳು ಎಷ್ಟೇ ಆಗಲಿ ಅವರವ್ರಿಗೆ ಬಹಳನೇ ಮುದ್ದು. ಅದಕ್ಕೆ ಅಲ್ವೇ ದೊಡ್ಡೋರು ಹೇಳೋದು ಹೆತ್ತೋರಿಗೆ ಹೆಗ್ಣವೂ ಮುದ್ದು ಅಂತ. ಖಂಡಿತವಾಗಿಯೂ ನನ್ನ ಒಂದು ಮನಸ್ಸಿಗೆ ಮತ್ತು ಕಣ್ಣಿಗೆ ಕವಿದಿದ್ದ ಕತ್ತಲೆಯನ್ನು ನೀನು ದೂರ ಮಾಡಿದೆ ಅಂತ ಬೀರ್ಬಲ್ನನ್ನು ಹೊಗಳಿದ. ಅಯ್ಯೋ, ಇವತ್ತಾದರೂ ಬೀರ್ಬಲ್ ನನಗೆ ಶಿರಚ್ಛೇದನ ಆಗುತ್ತಲ್ಲ ಅಂತ ಕಾಯ್ತಾ ಇದ್ದ ಅವನ ವೈರಿಗಳು ಮತ್ತೆ ಪೇಲವವಾಗಿ ಮುಖವನ್ನು ಸಪ್ಪಗೆ ಮಾಡಿಕೊಂಡ್ರು. ಬೀರ್ಬಲ್ ಅಕ್ಬರನಿಗೆ ಕೊಟ್ಟ ಉತ್ತರ ಸಮಂಜಸವೇ? ಎಲ್ಲರಿಗೂ ಅವರವರ ಮಕ್ಕಳು ಮುದ್ದು ಅನ್ನೋದು ಎಷ್ಟು ನಿಜ? ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನಮ್ಮೊಂದಿಗೆ ವ್ಯಕ್ತಪಡಿಸಿ. ನಮ್ಮ kathegalu ನಿಮ್ಗೆ ಇಷ್ಟವಾಗ್ತಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.